ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಯಾವಾಗಲೂ ಬಿಗ್ ಬಾಸ್ ವಿಡಿಯೋನೇ ಮಾಡ್ತಾ ಇದ್ದಿದ್ದಕ್ಕ ಇವತ್ತು ಬೇರೆ ವಿಡಿಯೋ ಮಾಡ್ತಾ ಇದ್ದೀನಿ. ಕಾರಣ ಏನು ಗೊತ್ತಾ? ದರ್ಶನ್ ಸರ್ ಅವ್ರ ಬಗ್ಗೆ ಇರುವಂತಹ ಒಂದು ಅಭಿಮಾನ, ಅವ್ರ ಬಗ್ಗೆ ಇರುವಂತಹ ಗೌರವ. ಯಾಕೆಂದರೆ ನನ್ನ ಲೈವ್ಗಳಲ್ಲೂ ನಾನು ತುಂಬ ಸಾರಿ ಹೇಳ್ಬಿಟ್ಟಿದ್ದೀನಿ ದರ್ಶನ್ ಸರ್ ಅವ್ರ ಬಗ್ಗೆ. ದರ್ಶನ್ ಸರ್ ಅವ್ರು ಹೆಂಗೆ ಅಂತಂದರೆ ನಿಜವಾಗ್ಲೂ ಕೂಡ ತುಂಬ ಕಷ್ಟದಿಂದ ಮೇಲ್ಗಡೆ ಬಂದಿದ್ದಾರೆ. ಏನೋ ಒಂದು ತಪ್ಪಿನಿಂದಾಗಿ ಅವ್ರನ್ನ ಆಯಿತಾ ತುಂಬ ನೆಗೆಟಿವ್ ಸ್ಪ್ರೆಡ್ಡು, ತುಂಬ ಅಂದರೆ ತುಂಬ ನೆಗೆಟಿವ್ ಸ್ಪ್ರೆಡ್ ಮಾಡ್ತಾಯಿದ್ರು. ಅಂದರೆ ಒಂದು 6-7 ತಿಂಗಳು ಆದಮೇಲೆ ನಮ್ಮ ದರ್ಶನ್ ಸರ್ ಅವರ ಫಸ್ಟ್ ವಿಡಿಯೋ ಬಂದಿದೆ, ನಿಮ್ಮೆಲ್ಲರಿಗೂ ಗೊತ್ತು. ಅವ್ರದ್ದು ಬರ್ತ್ಡೇ ಇದೆ ನೆಕ್ಸ್ಟ್ ವೀಕು. ಅದ್ರ ಬಗ್ಗೆ ಮಾತನಾಡೋಕ್ಕಾಗಿ ನಮ್ಮ ಸುದೀಪ್ ಸರ್ ಅವರು ಆ ವಿಡಿಯೋ ಮಾಡಿರೋದು. ಅದರಲ್ಲಿ ನಿಜವಾಗ್ಲೂ ಕೂಡ ಅವ್ರ ಮಾತುಗಳನ್ನು ಕೇಳ್ತಾ ಇದ್ದರೆ ಯಪ್ಪ ಕಣ್ಣಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿ ಹೇಳ್ತಾಯಿದ್ರು. ಆಮೇಲೆ ಆ ಮುಖದಲ್ಲಿ ಆಯಿತಾ, ದರ್ಶನ್ ಸರ್ ಅವ್ರ ಮುಖದಲ್ಲಿ ಆಯಿತಾ ಏನೋ ಒಂಥರ ಫೀಲ್ ಮಾಡ್ಕೊಂಡು ಹೇಳ್ತಿರೋದು ಕಾಣಿಸ್ತಾ ಇತ್ತು. ತುಂಬ ಕ್ಯೂಟಾಗಿ ಕಾಣ್ತಾಯಿದ್ರು ದರ್ಶನ್ ಸರ್ ಅವರು. ಅಂದರೆ ತುಂಬ ದಿನಗಳ ಮೇಲೆ ನಮ್ಮ ಹಳೆಯ ದರ್ಶನ್ ಸರ್ ಅವ್ರನ್ನ ನೋಡ್ತಾ ಇದ್ದೀವಿ. ಮೀಡಿಯಾದವರೇ ಈಗಲಾದರೂ ಬಿಡಿ ದಯವಿಟ್ಟು. ಏಕೆಂದರೆ ಅಲ್ಲ, ನಾನು ಈ ವಿಷಯ ಹೇಳಲೇಬೇಕು. ಮೀಡಿಯಾದವರಿಗೆ ಒಂದಿಷ್ಟು ಸಿಕ್ಕಿದ್ರೆ ಸಾಕು, ಒಂದಿಷ್ಟು ಮಾಡ್ತೀರ ಅಲ್ಲ ಗುರುವೇ ಆಯಿತಾ. ವಿಜಯಲಕ್ಷ್ಮಿನ ಮರ್ತೇ ಬಿಟ್ರ ದರ್ಶನ್ ಅವರು, ಸಾರಿ ಕೇಳಿ ಎಂಥದ್ದು thank you ಹೇಳಲಿಲ್ಲ ವಿಜಯಲಕ್ಷ್ಮಿ ಅವರಿಗೆ. ಅಲ್ಲ, ಒಂದು ಸ್ವಲ್ಪನಾದರೂ ಸೆನ್ಸ್ ಇದೆಯಾ? ಅದು ವಿಜಯಲಕ್ಷ್ಮಿ ಅವರು ದರ್ಶನ್ ಸರ್ ಅವ್ರ ವೈಫ್ ಕಣ್ರಿ, ಅವ್ರಿಗೆ ಪಬ್ಲಿಕ್ಕಲ್ಲಿ ಏನಕ್ಕೆ ಅವ್ರು thanks ಹೇಳ್ತಾರೆ? ಮೀಡಿಯಾದವ್ರಿಗೆ ಅಷ್ಟು ಕಾಮನ್ ಸೆನ್ಸ್ ಇಲ್ವ? ಅವ್ರ ವೈಫು, ಈಗ ದರ್ಶನ್ ಸರ್ ಅವರ ವೈಫು ವಿಜಯಲಕ್ಷ್ಮಿ ಮೇಡಮ್ ಅವರು ಎಷ್ಟೆಲ್ಲ ಮಾಡಿದ್ದಾರೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತು ಆಯಿತಾ. ಅವ್ರು ಎಷ್ಟು ಆಯಿತಾ ದರ್ಶನ್ ಸರ್ ಬರೋವರೆಗೂ ಅವ್ರು ಪಟ್ಟಂತಹ ಶ್ರಮ ಇದೆಯಲ್ಲ, ಅದು ಅಷ್ಟಿಷ್ಟಲ್ಲ ಆಯಿತಾ. ನಿಜವಾಗ್ಲೂ ಡಿ ಬಾಸ್ ಫ್ಯಾನ್ಸು ಅವ್ರನ್ನ ದೇವತೆ ಥರ ನೋಡ್ತಾರೆ ವಿಜಯಲಕ್ಷ್ಮಿ ಮೇಡಮ್ ಅವ್ರನ್ನ. ಅವ್ರ ಹತ್ರ ಯಾಕ್ರಿ ಅವರು ಆಯಿತಾ ಸಾರಿ ಆಗಲಿ thank you ಆಗಲಿ ಅವ್ರು ಯಾಕೆ ಕೇಳಬೇಕು ಹೇಳಿ? ಹಾಂ ಆಯಿತಾ, ಅವ್ರ ಗಂಡ ಹೆಂಡ್ತಿ ಅದು ಪರ್ಸ್ನಲ್, ಅದು ಅವ್ರ ಪರ್ಸ್ನಲ್ಲಾಗೆ thank you ಏನು. ವಿಜಯಲಕ್ಷ್ಮಿ ಅವ್ರನ್ನ ಅವರು ದೇವತೆ ಥರ ಪೂಜಿಸ್ತಾರೆ ದರ್ಶನ್ ಅವರು. ಅಷ್ಟು ಅವರಿಬ್ಬರು ಆಯಿತಾ ಒಂದು ಬಾಂಡಿಂಗ್ ಇದೆ, ಅವರ ಅನುಬಂಧ ಇದೆ. ಅವ್ರಿಗೆ ಯಾಕೆ ಅವ್ರು thanks ಹೇಳ್ತಾರೆ ವಿಜಯಲಕ್ಷ್ಮಿ ಮೇಡಮ್ಗೆ? ಆಗಲೇ ಮೀಡಿಯಾದವ್ರಿಗೆ ಒಂಚೂರು ಸಿಕ್ಬಿಟ್ರೆ ಸಾಕು ಅದನ್ನು ಆಯಿತಾ. ವಿಜಯಲಕ್ಷ್ಮಿ ಅವ್ರನ್ನ ಮರೆತ್ರ ದರ್ಶನ್ ಸರ್ ಅವ್ರು ಯಾಕೆ ಮರೀತಾರೆ? ನೋಡಲಿಲ್ವ ಸಂಕ್ರಾಂತಿ ಹಬ್ಬದಲ್ಲಿ ಅವರಿಬ್ಬರು ಕೂಡ ಎಷ್ಟು ಅನ್ಯೋನ್ಯವಾಗಿ ಮಗನ ಜೊತೆ ಹಬ್ಬನ ಸೆಲೆಬ್ರೇಟ್ ಮಾಡಿದರು ಅವರ ಫಾರ್ಮ್ ಹೌಸಲ್ಲಿ ಅಂತ. ಅವ್ರ ತಮ್ಮ ಇರ್ಬೋದು, ಅಂದರೆ ದಿನಕರ್ ಸರ್, ನಿಮ್ಮೆಲ್ಲರಿಗೂ ಗೊತ್ತು, ದಿನಕರ್ ಸರ್ ಅವ್ರು ಇರ್ಬೋದು, ಅವ್ರ ವೈಫು, ಅವ್ರ ಅಕ್ಕ, ಅವ್ರ ಅಕ್ಕನ ಮಗ ಆಯಿತಾ ಚಂದು, ಎಲ್ಲರೂ ಸೇರಿ ಆಯಿತಾ ಬ್ಯೂಟಿಫುಲ್ಲಾಗಿ ಸಂಕ್ರಾಂತಿ ಹಬ್ಬನ ಆಚರಿಸಿದ್ದಾರೆ ಆಯಿತಾ. ಅವರು ಪಬ್ಲಿಕ್ಕಲ್ಲಿ ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೆ thank you ಹೇಳುವ ಅವಶ್ಯಕತೆಯೇ ಇಲ್ಲ ದರ್ಶನ್ ಸರ್ ಅವರು. ನಿಜವಾಗ್ಲೂ ಕೂಡ ದರ್ಶನ್ ಸರ್ ಅವರು ಮತ್ತೆ ಕಮ್ಬ್ಯಾಕ್ ಮಾಡ್ತಾಯಿದ್ದಾರೆ, ಅದು ನಮಗೆ ತುಂಬ ಖುಷಿ. ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ ಇವಾಗ ನೋಡೋಕ್ಕಂತೂ. ಅದಲ್ಲದೆ ದರ್ಶನ್ ಸರ್ ಅವ್ರ ಬಗ್ಗೆ ಆಯಿತಾ ತುಂಬ ನೆಗೆಟಿವ್ ಮಾಡಿದರು, ತುಂಬ ಆಯಿತಾ ಎಷ್ಟು ಬೇಕಷ್ಟು ಆಯಿತಾ ಆಳಿ ಒಂದು ಕಲ್ಲಂತ ಹಾಕಿದರು. ಬಟ್ ದರ್ಶನ್ ಸರ್ ಅವ್ರ ಜೊತೆ ನಿಜವಾಗ್ಲೂ ನಿಂತಿದ್ದು ಯಾರು ಗೊತ್ತಾ? ನಿಮಗೆ ಗೊತ್ತು, ದರ್ಶನ್ ಸರ್ ಅವರ ಒಂದು ಸ್ನೇಹಿತರ ಬಳಗ ತುಂಬ ದೊಡ್ಡದು. ಅವರು ಎಷ್ಟು ಜನನ ಇಂಡಸ್ಟ್ರಿಗೆ ತಂದಿದ್ದಾರೆ ನಮ್ಮ ಆಯಿತಾ ಸ್ಯಾಂಡಲ್ವುಡ್ಡಲ್ಲಿ ಆಯಿತಾ, ಎಷ್ಟು ಜನಕ್ಕೆ ಅವರು ಎಲ್ಪ್ ಮಾಡಿದ್ದಾರೆ ಅದೆಲ್ಲದೂ ನಿಮಗೆ ಗೊತ್ತು. ಸ್ಯಾಂಡಲ್ವುಡ್ಡಲ್ಲಿ ನಮ್ಮ ಬಿಗ್ ಬಾಸ್ ಅವರಿಂದ ಸಹಾಯ ತಗೊಂಡವರೇ ಯಾರೂ ಇಲ್ಲ. ಅದು ನಮ್ಮ ಮುರಳಿ ಅವ್ರು ಹೇಳ್ತಾರೆ, ನಮ್ಮ ನಿಮಗೆ ಗೊತ್ತಿರ್ಬೋದು, ವಿಜಯ್ ರಾಘವೇಂದ್ರ ಅವ್ರ ಬ್ರದರ್ ಇದ್ದಾರಲ್ಲ ಮುರಳಿ ಅವ್ರು ಯಾವಾಗಲೂ ಹೇಳ್ತಾರೆ, ಅಂದರೆ ನಾನಿವತ್ತು ಆಯಿತಾ ನಿಂತಿದ್ದೀನಿ ಒಂದು ಹೀರೋ ಆಗಿ ಅಂತಂದರೆ ಅದಕ್ಕೆ ಮೇನ್ ರೀಸನ್ನೇ ನಮ್ಮ ದರ್ಶನ್ ಸರ್ ಅವರು ಅಂತ ಹೇಳ್ತಾರೆ ಆಯಿತಾ. ತುಂಬ ಜನಕ್ಕೆ ಮಾಡಿದ್ದಾರೆ, ಅದು ಒಬ್ರಿಬ್ರೆ ಅಂತ ಅದು ಒಬ್ಬಿಬ್ಬರು ಹೆಸರು ಹೇಳಿದರೆ ತಪ್ಪಾಗುತ್ತೆ, ಎಲ್ಲರಿಗೂ ಮಾಡಿದ್ದಾರೆ. ಆದರೆ ಕಷ್ಟ ಕಾಲದಲ್ಲಿ ನಿಂತಹ ತನ್ವೀರ್ ಅವರೇ ನಿಜವಾಗ್ಲೂ ನಿಮ್ಮೊಂದು ಫ್ರೆಂಡ್ಶಿಪ್ ಏನಿದೆ ಹ್ಯಾಟ್ಸ್ ಆಫ್ ಕಣ್ರಿ. ತನ್ವೀರು ವಯಸ್ಸಲ್ಲಿ ಚಿಕ್ಕ ಹುಡುಗ ಆಗಿರ್ಬೋದು, ನಿಜವಾಗ್ಲೂ ಕೂಡ ತುಂಬ ದೊಡ್ಡ ಬುದ್ಧಿ ಇಟ್ಕೊಂಡಿದ್ರು. ಡೇ ಒನ್ನಿಂದ ನಮ್ಮ ದರ್ಶನ್ ಸರ್ ಅವರು ಟಿಲ್ ಡೇವರೆಗೂ ಆಯಿತಾ ಅವ್ರ ಜೊತೆಗೆ ಒಂದು ಹಾಸ್ಪಿಟ್ಲಿಗೆ ಹೋಗೋದಾಗಲಿ ಆಯಿತಾ, ಎಲ್ಲ ಕಡೆ ಅವರು ಆಯಿತಾ ಜೈಲಲ್ಲಿದ್ದಾಗಲೂ ಕೂಡ ಹೋಗಿ ನೋಡ್ಕೊಂಡು ಬರೋದಾಗಲಿ, ವಿಜಯಲಕ್ಷ್ಮಿ ಅವ್ರಿಗೆ ಸಾಥ್ ಕೊಡೋದಾಗಲಿ, ಆಮೇಲೆ ದಿವಾಕರ್ ಅವರಿಗೆ ಆಯಿತಾ ದಿನಕರ್ ಅವ್ರಿಗೆ ಸಾಥ್ ಕೊಡೋದಾಗಲಿ ಆಯಿತಾ, ನಿಜವಾಗ್ಲೂ ಕೂಡ ಈ ಓಲು ಆಯಿತಾ ಏನಿದೆ ಈ ಇನ್ಸಿಡೆಂಟ್ ಜೊತೆಗೆ ಆಯಿತಾ ನಮ್ಮ ದರ್ಶನ್ ಸರ್ ಅವ್ರ ಜೊತೆ ಟ್ರಾವೆಲ್ ಆಗಿದ್ದು ಯಾರು ಅಂದರೆ ತನ್ವೀರ್ ಅವರು. ಆ ತನ್ವೀರ್ ಅವರಿಗೆ ನಿಜವಾಗ್ಲೂ ನಮ್ಮ ದರ್ಶನ್ ಸರ್ ಅವರು ಆಯಿತಾ ಅವ್ರ ಲೈಫ್ ಫುಲ್ ಮರೆಯಲ್ಲ. ಅವ್ರಿಗೆ ಗೊತ್ತು ದರ್ಶನ್ ಸರ್ ಅವರು ಕಷ್ಟದಲ್ಲಿ ಆದವ್ರನ್ನ ಅವ್ರು ಯಾವತ್ತೂ ಮರ್ತಿದ್ದಿಲ್ಲ. ಯಾಕೆಂದರೆ ನಮ್ಗೆ ಇವತ್ತು ಗೊತ್ತು, ನಮ್ಮ ಮೆಜೆಸ್ಟಿಕ್ ಮೂವಿಯ ರಾಮಮೂರ್ತಿ ಅವರು ಪ್ರೊಡ್ಯೂಸರ್, ಇವತ್ತಿಗೂ ಕೂಡ ರಾಮಮೂರ್ತಿ ಸರ್ ಅಂದರೆ ಅಷ್ಟು ಒಂದು ನಮ್ಮ ದರ್ಶನ್ ಅವರಿಗೆ ಆಯಿತಾ ಪ್ರೀತಿ, ಒಂದು ಅಭಿಮಾನ ಆಯಿತಾ. ಯಾಕೆಂದರೆ ಯಾರ್ಯಾರು ಮೊದಲು ಫಿಲ್ಮ್ ಕೊಟ್ಟಿದ್ದಾರೆ, ನಮ್ಮ ಜೋಗಿ ಪ್ರೇಮ್ ಆಗಿರ್ಬೋದು, ಆಮೇಲೆ ಯಾರ್ಯಾರು ಅವರಿಗೆ ನಮ್ಮ ಅಂಬರೀಷ್ ಅವ್ರು ಸಾರ್ ಇರ್ಬೋದು, ಅವ್ರಿಗೆಲ್ಲರ ಬಗ್ಗೆನೂ ತುಂಬ ಗೌರವ ಇದೆ ನಮ್ಮ ದರ್ಶನ್ ಸರ್ ಅವ್ರಿಗೆ. ಏನೋ ಒಂದು ಅವ್ರು ಸಾರಿ ಕೇಳ್ತಿದ್ರೆ ಅವ್ರ ಅಭಿಮಾನಿಗಳ ಹತ್ರ, ಅವ್ರ ಸೆಲೆಬ್ರಿಟಿಗಳ ಹತ್ರ, ಇದೊಂದ್ಸರಿ ಕ್ಷಮಿಸ್ಬಿಡಿ ನನ್ನನ್ನು ಆಯಿತಾ, ಬರ್ತಡೇಗೆ ಸಿಗೋಕ್ಕಾಗ್ತಾ ಇಲ್ಲ, ಯಾಕೆಂದರೆ ಇನ್ನೂ ಕಾಲು ನೋವಿದೆ, ಸಿಗೋಕ್ಕಾಗ್ತಿಲ್ಲ, ನಾನು ಖಂಡಿತವಾಗೂ ಸಿಗ್ತೀನಿ, ಮತ್ತೆ ನಾನು ಮೂವಿ ಮುಖಾಂತರ ಬರ್ತೀನಿ. ಅದಲ್ಲದೆ ಅವ್ರು ಸಾರಿ ಮತ್ತು ಆಯಿತಾ ಆ ಒಂದು thank you ಹೇಳ್ತಾ ಇದ್ದರೆ ಆ ಮನಸ್ಪೂರ್ವಕವಾಗಿ ಹೇಳ್ತಾಯಿದ್ರು ಸೆಲೆಬ್ರಿಟಿಗಳಿಗೆ thank you, ಇದೊಂದ್ಸರಿ ಕ್ಷಮಿಸ್ಬಿಡಿ ನನ್ನ ಅಂತ ಹೇಳಿದ್ರೆ ಕಣ್ಣಲ್ಲೇ ನೀರು ಬರಬೇಕು, ಆ ರೀತಿ ಕೇಳ್ತಾಯಿದ್ರು. ಅದೇ ರೀತಿ ತನ್ವೀರ್ ಅವರಿಗೆ ಮತ್ತು ನಮ್ಮ ರಚಿತಾ ರಾಮ್ ಅವರಿಗೆ, ನಮ್ಮ ಇವರು ಪ್ರೇಮ್ ಅವರ ವೈಫ್ ರಕ್ಷಿತಾ ಅವರು, ನೀವೆಲ್ಲರಿಗೂ ಗೊತ್ತು ಕಲಾಸಿಪಾಳ್ಯ ಮೂವಿ ಅಂತ ತಕ್ಷಣವೇ ನಮಗೆ ರಕ್ಷಿತಾ ಮೇಡಮು ಮತ್ತು ದರ್ಶನ್ ಸರ್ ಅವ್ರು ನೆನಪಿಗೆ ಬರ್ತಾರೆ. ಅಂದರೆ ಒಬ್ಬರು ಸ್ನೇಹಿತೆ, ಅಂದರೆ ನಮ್ಮ ದರ್ಶನ್ ಸರ್ ಅವರಿಗೆ ರಕ್ಷಿತಾ ಅವರು ತುಂಬ ಕ್ಲೋಸ್ ಸ್ನೇಹಿತನೇ ಇರ್ಬೋದು, ಸ್ನೇಹಿತೆ. ಹಾಗಾಗಿ ಅವರಿಗೆ ನಮ್ಮ ದರ್ಶನ್ ಸರ್ ಅವರು ಆಯಿತಾ thank you ಹೇಳಿದರು. ಅಂದರೆ ನಮ್ಮ ತನ್ವೀರ್ ಅವರಿಗೆ, ಅದೇ ರೀತಿ ರಚಿತಾ ರಾಮ್ ಅವರಿಗೆ ಮತ್ತು ನಮ್ಮ ರಕ್ಷಿತಾ ಮೇಡಮ್ ಅವರಿಗೆ thank you ಹೇಳಿದರು. ರಚಿತಾ ರಾಮ್ ಅವರು ಒಂದು ಮಾತು ಹೇಳಿದರು, ನನಗೆ ಇನ್ನೂ ನೆನಪಿದೆ, ನೀವೇನು ಬೇಕಾದರೂ ಹೇಳ್ಕೊಳ್ಳಿ, ಇವತ್ತು ನಾನು ರಚಿತಾ ರಾಮ್ ಆಗಿ ಆಯಿತಾ ಇವತ್ತು ಇಂಡಸ್ಟ್ರೀಲಿ ಇಷ್ಟು ದೊಡ್ಡ ಹೆಸರು ಮಾಡಿದ್ದೀನಿ ಅಂದರೆ ಅದಕ್ಕೆ ಮೇನ್ ಕಾರಣ ನಮ್ಮ ದರ್ಶನ್ ಸರ್ ಅವರು. ದರ್ಶನ್ ಸರ್ ಅವರು ಹಾಕಿರುವ ಭಿಕ್ಷೆ, ಅವರ ಕಂಪ್ನಿ ಅಂದರೆ ಅವರ ಪ್ರೊಡಕ್ಷನ್ನು ನನ್ನನ್ನು ಈ ಮಟ್ಟಕ್ಕೆ ಬೆಳೆಸಿರೋದು. ಇವತ್ತು ನಾನು ರಚಿತಾ ರಾಮ್ ಆಗಿದ್ದೀನಿ ಅಂದರೆ ಅವತ್ತು ನನ್ನನ್ನು ಹೀರೋಯಿನ್ ಮಾಡಿದ್ದು ನಮ್ಮ ದರ್ಶನ್ ಸರ್ ಅವರು. ಅವ್ರು ಹಾಕಿರುವ ಭಿಕ್ಷೆ ನಾನು ಯಾವತ್ತೂ ಅವ್ರನ್ನ ಬಿಟ್ಕೊಡಲ್ಲ ಅನ್ನೋ ಮಾತು ಹೇಳಿದ್ದಿರ್ಬೋದು. ಎಷ್ಟೋ ಜನ ರಚಿತಾ ರಾಮ್ ಅವ್ರನ್ನೂ ಟ್ರೋಲ್ ಮಾಡಿದ್ರು, ಬಟ್ ಅದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ ರಚಿತಾ ರಾಮ್ ಅವರು. ನಿಜವಾಗ್ಲೂ ನಾನೇನು ಹೇಳ್ತೀನಿ, ತನ್ವೀರ್ ಆಗಿರ್ಬೋದು, ರಚಿತಾ ರಾಮ್ ಆಗಿರ್ಬೋದು, ಅದೇ ರೀತಿ ನಮ್ಮ ರಕ್ಷಿತಾ ಅವರಾಗಿರ್ಬೋದು. ರಕ್ಷಿತಾ ಮತ್ತು ಪ್ರೇಮು, ಜೋಗಿ ಪ್ರೇಮು ಅವ್ರು ಹೋಗಿ ಕೂಡ ನೋಡ್ಕೊಂಡು ಬಂದರು. ನಿಜವಾಗ್ಲೂ ಕೂಡ ಆನೆಸ್ಟು ಸ್ನೇಹಿತರು ಯಾವಾಗ ಗೊತ್ತಾಗ್ತಾರೆ ಗೊತ್ತಾ ಸ್ನೇಹಿತರೆ? ಕಷ್ಟದಲ್ಲಿದ್ದಾಗಲೇ. ನಮಗೆ ಯಾವಾಗ ನಾವು ಕಷ್ಟದಲ್ಲಿರ್ತೀವಿ ಅವಾಗ ನಿಜವಾಗ್ಲೂ ನಮಗೋಸ್ಕರ ನಿಲ್ತಾರೆ ನೋಡಿ, ಅವರು ನಮ್ಮ ನಿಜವಾದ ಸ್ನೇಹಿತರು. ಈ ವಿಷಯದಲ್ಲಿ ರಚಿತಾ ರಾಮ್ ಆಗಿರ್ಬೋದು, ತನ್ವೀರ್ ಆಗಿರ್ಬೋದು, ನಿಜವಾಗ್ಲೂ ಕೂಡ ದರ್ಶನ್ ಅವರಿಗೆ ಕಷ್ಟ ಕಾಲದಲ್ಲಿ ಇಲ್ಲ ನಾವು ನಮ್ಮ ದರ್ಶನನ ನಂಬ್ತೀವಿ ಅಂತ ಜೊತೆಲಿ ನಿಂತ್ರಲ್ವ, ಅದು ನಿಜವಾಗ್ಲೂ ಗ್ರೇಟ್ ಅಂತೀನಿ. ಅದಕ್ಕೆ ಹೇಳೋದು, ಕಷ್ಟದಲ್ಲಿ ಆದವನೇ ನೆಂಟ ಅಂದರೆ ಕಷ್ಟದಲ್ಲಿ ಯಾರು ಆಗ್ತಾರೆ ಅವರೇ ನಮ್ಮ ನೆಂಟರು, ಅವರೇ ನಮ್ಮ ಬಂಧುಗಳು. ಆಗಿದ್ದೆಲ್ಲ ಮರ್ತ್ಬಿಡೋಣ, ಯಾಕೆ ಅಂತಂದರೆ ಎಲ್ಲವೂ ಕೂಡ ಎಲ್ಲರ ಲೈಫಲ್ಲೂ ಕೂಡ ಏನಾದರೂ ಒಂದು ವಿಷಯಗಳು ನಡೀತವೆ. ಒಟ್ಟಾರೆಯಾಗಿ ಮತ್ತೆ ನಮ್ಮ ದರ್ಶನ್ ಅವರು ಆಯಿತಾ ನಮ್ಮ ಈ ಸ್ಯಾಂಡಲ್ವುಡ್ಡಲ್ಲಿ ಮತ್ತೆ ಅವರ ಅಬ್ಬರ ಸ್ಟಾರ್ಟ್ ಆಗುತ್ತೆ. ಏಕೆಂದರೆ ನಾನು ದರ್ಶನ್ ಸರ್ ಅವ್ರ ಬಗ್ಗೆ ನಿಮಗೆ ಇನ್ನೂ ಒಂದು ವಿಷಯ ಹೇಳಬೇಕು. ಮಗುವಿನಂಥ ಮನಸ್ಸು ದರ್ಶನ್ ಅವರು. ನಾನು ಕೇಳ್ಪಟ್ಟಿರೋ ಹಾಗೆ ಅವ್ರ ಮನೆ ಹತ್ರಕ್ಕೆ ಯಾರಾದರೂ ಆಯಿತಾ ಒಂದು ವಿದ್ಯಾಭ್ಯಾಸಕ್ಕೋ ಒಂದು ಹಾಸ್ಪಿಟಲಿಗೋ ಅಂತ ಹೋದರೆ ಯಾವತ್ತೂ ಕೂಡ ನಮ್ಮ ದರ್ಶನ್ ಅವರು ಇಲ್ಲ ಅಂತ ಅಂದಿದ್ದೇ ಇಲ್ಲ. ದರ್ಶನ್ ಸರ್ ಅಂದರೆ ನಾನು ನೋಡಿದ ದರ್ಶನ್ ಸರ್ ಹೇಗಪ್ಪ ಅಂತಂದರೆ ಮಗುವಿನಂಥ ಮನಸ್ಸಿನವರು. ಅಂದರೆ ನೀನು ಅವ್ರಿಗೆ ಮೋಸ ಮಾಡಿದರೆ ಅವರು ನಿನಗೆ ಮೋಸ ಮಾಡ್ತಾರೆ. ನೀನು ನಿಜವಾಗಿ ನಿಜಾಯಿತಿಯಾಗಿದ್ದೆ ಅವ್ರ ಹತ್ರ ಅಂದರೆ ಅವರು ನಿಜಾಯಿತಿಯಾಗಿರ್ತಾರೆ. ಅಂಥ ಮನುಷ್ಯ ಮತ್ತೆ ಸ್ಯಾಂಡಲ್ವುಡ್ಡಿಗೆ ಬರ್ತಾ ಇದ್ದಾರೆ. ದರ್ಶನ್ ಅವ್ರು ಬರಬೇಕು ಸ್ಯಾಂಡಲ್ವುಡ್ಡಿಗೆ, ಯಾಕೆಂದರೆ ನೂರಾರು ಕಾರ್ಮಿಕರು ಅದರಲ್ಲಿ ಕೆಲಸ ಮಾಡ್ತಾರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ, ಅವರಿಗೆ ಒಂದು ಅನ್ನ ಸಿಕ್ತಂಗೆ ಆಗುತ್ತೆ. ನಿಮ್ಗೆಲ್ಲರಿಗೂ ಗೊತ್ತು, ನಮ್ಮ ದರ್ಶನ್ ಸರ್ ಅವರಾಗಲಿ ಅದೇ ಹಾಗೆ ಶಿವರಾಜ್ ಕುಮಾರ್ ಅವರಾಗಲಿ, ಇವರೆಲ್ಲ ಏನು ಗೊತ್ತಾ, ವರ್ಷದಲ್ಲಿ ಒಂದು 2-3 ಮೂವಿ ಮಾಡೋರು. ಇವರಿಂದಲೇ ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ನಿಜವಾಗ್ಲೂ ಕೂಡ ಅಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರಿಗೆ ನಿಜವಾಗ್ಲೂ ಅವ್ರಿಗೊಂದು ಸಂಬಳ ಸಿಗೋದು, ಅವ್ರದ್ದೇನೋ ಒಂದು ಹೊಟ್ಟೆಪಾಡು ನಡೆಯೋದು. ಯಾಕೆ ಅಂತಂದರೆ ನಮ್ಮ ಹಂಸಲೇಖ ಅವ್ರು ಹೇಳ್ದಂಗೆ ಆಯಿತಾ, ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತೀನಿ ಅನ್ನೋರು 2 ವರ್ಷಕ್ಕೋ 3 ವರ್ಷಕ್ಕೋ ಒಂದು ಮೂವಿ ಮಾಡ್ತಾರೆ. ಇಲ್ಲಿರುವಂತಹ ಕಾರ್ಮಿಕರಿಗೆ ಕೆಲಸ ಮಾಡಬೇಕು ಅಂದರೆ ಆಯಿತಾ, ಇಲ್ಲಿರುವ ಕಾರ್ಮಿಕರಿಗೆ ಅನ್ನ ಸಿಗಬೇಕು, ಇಲ್ಲಿರೋ ಕಾರ್ಮಿಕರು ಅಂದರೆ ಸಿನಿ ಫೀಲ್ಡಲ್ಲಿರುವಂತಹ ಕಾರ್ಮಿಕರಿಗೆ ಕೆಲಸ ಸಿಗಬೇಕು, ಅವ್ರಿಗೆ ಅನ್ನ ಸಿಗಬೇಕು ಅಂತಂದರೆ ನಮ್ಮ ದರ್ಶನ್ ಅವ್ರು ಮೂವಿ ಮಾಡಬೇಕು, ನಮ್ಮ ಶಿವರಾಜ್ ಕುಮಾರ್ ಮೂವಿ ಮಾಡಬೇಕು ಆಯಿತಾ. ನಮ್ಮ ಲೋಕಲಲ್ಲಿರುವಂತಹ ಅಂದರೆ ಲೋಕಲ್ಲಾಗಿ ಕನ್ನಡ ಇಂಡಸ್ಟ್ರಿಗೆ ಅಂದರೆ ನಮ್ಮ ಸ್ಯಾಂಡಲ್ವುಡ್ಡಿಗೋಸ್ಕರವಾಗಿ ನಮ್ಮ ಜನಕ್ಕೋಸ್ಕರವಾಗಿ ಮೂವಿ ಮಾಡುವಂತಹ ಹೀರೋಗಳು ಆಯಿತಾ ಮಾಡಬೇಕು, ಅವಾಗಲೇ ನಮಗೆ ಅನ್ನ ಸಿಗೋದು ಅಂತೇಳಿ ನಮ್ಮ ಹಂಸಲೇಖರು ಹೇಳಿದ್ದಾರೆ. ಹಾಗಾಗಿ ನಮ್ಮ ದರ್ಶನ್ ಅವರಿಂದ ನೂರಾರು ಜನ ಬದುಕ್ತಾ ಇದ್ದಾರೆ. ಅದು ಸಿನಿಮಾದವರಾಗಿರ್ಬೋದು, ಥಿಯೇಟ್ರ್ ಮಾಲೀಕರಾಗಿರ್ಬೋದು. ಯಾಕೆಂದರೆ ಒಂದು ದರ್ಶನ್ ಸಿನಿಮಾ ರಿಲೀಸ್ ಆಯಿತು ಅಂದರೆ ಥಿಯೇಟ್ರಿಗೆ ಹೋಗಿ ನೋಡುವಂತಹ ಬಳಗ ತುಂಬ ದೊಡ್ಡದಿದೆ. ಹಾಗಾಗಿ ನಮ್ಮ ದರ್ಶನ್ ಸರ್ ಅವರು ಮತ್ತೆ ಸಿನಿಮಾದ ಮುಖಾಂತರ ಬರ್ತಾರೆ, ನಿಮ್ಮೆಲ್ಲರಿಗೂ ಗೊತ್ತು. ಈಗಾಗಲೇ ಅವರು ಸ್ವಲ್ಪ ಆಯಿತಾ ಅವರಿಗೆ ಕಾಲು ನೋವಿರೋದ್ರಿಂದ ರೆಡಿ ಆಗ್ತಿದ್ದಾರೆ ಮೂವಿಗೆ ಆ್ಯಕ್ಟ್ ಮಾಡೋಕ್ಕೆ. ಖಂಡಿತವಾಗಿ ಒಂದು ಒಳ್ಳೆ ಮೂವಿ ಜೊತೆ ಆಯಿತಾ ಬರ್ತಾರೆ ಆಯಿತಾ, ನಾವು ವೆಯ್ಟ್ ಮಾಡ್ತಾಯಿದ್ವಿ. ಅಡ್ವಾನ್ಸ್ ಆಗಿ ನಮ್ಮ ದರ್ಶನ್ ಸರ್ ಅವರಿಗೆ ಹ್ಯಾಪಿ ಬರ್ಡೇ ಹೇಳೋಣ. ಸರ್, ನೀವು ಆಲ್ the best ನಿಮ್ಮ ಮುಂದಿನ ಕೆರಿಯರ್ಗೆ ಸರ್, ನಿಮ್ಮ ಫ್ಯೂಚರ್ ಚೆನ್ನಾಗಿರಬೇಕು, ನೀವು ಚೆನ್ನಾಗಿದ್ದರೆ ನಮ್ಮ ಸ್ಯಾಂಡಲ್ವುಡ್ ಕೂಡ ಚೆನ್ನಾಗಿರುತ್ತೆ ಆಯಿತಾ. ನಿಮಗೆ ದೇವರು ಆಯಿತಾ ಒಳ್ಳೇದು ಮಾಡಲಿ, ಆಯುಷು ಆರೋಗ್ಯ ಕೊಡಲಿ. Wish you happy birthday Darshan sir ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತೀನಿ. ನಾನು ಈ ವಿಡಿಯೋ ಮಾಡೋಕ್ಕೆ ಒಂದೇ ಉದ್ದೇಶ, ನನಗೆ ದರ್ಶನ್ ಸರ್ ಮೇಲಿರುವಂತಹ ಗೌರವ ಮತ್ತು ಅಭಿಮಾನ. ಅದು ತುಂಬ ಜನ ನಾನು ಫಾಲೋ ಮಾಡೋರ್ಗೂ ಗೊತ್ತು, ನಾನು ಲೈವಲ್ಲೆಲ್ಲ ಅವ್ರ ಬಗ್ಗೆ ಹೇಳ್ತಾ ಇರ್ತೀನಿ. ಏಕೆ ಅಂತಂದರೆ ದರ್ಶನ್ ಸರ್ ಅಂದರೆ ಆಯಿತಾ, ತಪ್ಪಾಗೆ ನೋಡಬೇಡಿ ಅವ್ರನ್ನ. ನೀವು ನೋಡುವ ದೃಷ್ಟಿಕೋನದ ಮೇಲೆ ದರ್ಶನ್ ಸರ್ ನಿಮಗೆ ಕಾಣ್ತಾರೆ. ಅಂದರೆ ಕಾಮಾಲೆ ಕಂಡವ್ರಿಗೆ ಕಾಣೋದೆಲ್ಲ ಹಳದಿ ಅನ್ನಂಗೆ ನೀವು ಹೆಂಗೆ ನೋಡ್ತೀರ ಹಂಗೆ ನಾವು ದರ್ಶನ್ ಸರ್ ಅವ್ರನ್ನ ಒಳ್ಳೆ ಮನಸ್ಸಿಂದ ನೋಡ್ತೀವಿ. ಹಂಗಾಗಿ ನಮಗೆ ದರ್ಶನ್ ಸರ್ ಅವರು ತುಂಬ ಒಳ್ಳೆ ಮನುಷ್ಯನ ಥರ ಕಾಣ್ತಾರೆ. ನಿಮಗೆ ಬಿಟ್ಟಿದ್ದು ಒಟ್ಟಾರೆಯಾಗಿ. Darshan sir, wish you happy birthday. Bye bye.